Doctor BT Lalitha Naik Educational and Charitable Trust ಮತ್ತು ಫೌಂಡೇಶನ್, ಬಂಜಾರ ಭಾಷಾ ಅಕಾಡೆಮಿ ಮತ್ತು ಕರ್ನಾಟಕ ತಾಂಡ ಅಭಿವೃದ್ಧಿ ನಿಗಮದ ನಿಯಮಿತ ಸಹಯೋಗದೊಂದಿಗೆ ದಿನಾಂಕ 4-4-2025ನೇ ಶುಕ್ರವಾರ ನಡೆಯುವ ಡಾಕ್ಟರ್ ಬಿಟಿ ಲಲಿತಾ ನಾಯ್ಕ್, ಮಾಜಿ ಸಚಿವರು, ಸಾಹಿತಿಗಳು, ಹೋರಾಟಗಾರರು ಅವರ 80ನೇ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯದ ಡಾಕ್ಟರ್ ಬಿಟಿ ಲಲಿತಾ ನಾಯ್ಕ್ ಬಡಾವಣೆಯಲ್ಲಿ ಆಯೋಜಿಸುವ ಮಾನವತಾ ಪ್ರಶಸ್ತಿ ಪ್ರದಾನ ಸಮಾರಂಭ, ಸಾಮೂಹಿಕ ಸರಳ ಮದುವೆ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ಅಮ್ಮನಗುಡ್ಡ, ಕನ್ನಮಂಗಲ ಗೇಟ್, ನೆಲಮಂಗಲದಲ್ಲಿ ಆಯೋಜಿಸಲಾಗಿದೆ. ಆಹ್ವಾನ ಅತಿಥಿಗಳು ಕಾರ್ಯಕ್ರಮದ ಹಣಕಾಸು ಧನಸಹಾಯ ಕುರಿತು ವಿಷಯಗಳನ್ನು ಚರ್ಚಿಸಿದರು. ಗೌರವ ಅಧ್ಯಕ್ಷರು ಡಾಕ್ಟರ್ ಬಿಟಿ ಲಲಿತಾ ನಾಯ್ಕ್ ಟ್ರಸ್ಟ್ನ ಅಧ್ಯಕ್ಷರು ಶ್ರೀಮತಿ ಎಸ್ಎಲ್ ಉಮಾಪ್ರಕಾಶ್, ಎ ರಾಮು ಪ್ರಧಾನ ಕಾರ್ಯದರ್ಶಿ, ಕೆಎಚ್ ಅಂಜನಮೂರ್ತಿ ಕಾರ್ಯದರ್ಶಿ ಮತ್ತು ಸದಸ್ಯರು ಖಜಾಂಚಿಗಳು ಶ್ರೀ ಓಂ ಪ್ರಕಾಶ್ ನಾಯಕ್, ಅರುಣ್ ಕುಮಾರ್ ಡಿ ಸದಸ್ಯರು, ಗಿರೀಶ್ ಕುಮಾರ್, ಮಂಡ್ಯದ ಪುಟ್ಟಸ್ವಾಮಿ, ಸೀನಾ ನಾಯಕ್, ವಿವೇಕ್ ಮಹೇಶ್ ನಾಯಕ್, ಶ್ರೀಧರ್ ಬಿಎಸ್ಎನ್ಎಲ್, ಮುನಿಸ್ವಾಮಿ, ವಿಜಯಕುಮಾರ್ ಅಮ್ಮನಗುಡ್ಡ, ರಾಜು ಅಮ್ಮನಗುಡ್ಡ, ರಾಜು, ಡಾಕ್ಟರ್ ಬಿಟಿ ಲಲಿತಾ ನಾಯಕ್ ಅವರ ಅನುಯಾಯಿಗಳು, ವಿಶ್ವಾಸಿಗಳು, ಅಭಿಮಾನಿಗಳು, ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ಹನುಮಂತರಾಮ ನಾಯಕ್, ಚಿಕ್ಕನಾಯಕನಹಳ್ಳಿ.
ವತಿಯಿಂದ ಹತ್ತತ್ತು ನೂರು ನೂರು ವಂದನೆಗಳನ್ನ ತಿಳಿಸ್ತೀನಿ. ಅವರು ಬರೀ ಮಕ್ಕಳನ್ನ ಮದುವೆಗೆ ಒಪ್ಪಿಸಿದ್ದಷ್ಟೇ ಅಲ್ಲ, ಆಹಾರದ ವಿಚಾರದಲ್ಲಿ ಕೂಡ ತಾವು ತಗೊಳ್ತಾ ಇದ್ದಾರೆ, ಜವಾಬ್ದಾರಿ ಹೊರ್ತಾ ಇದ್ದಾರೆ. ಅದು ಬಹಳ ಬಹಳ ಕಡಿಮೆ ಅಷ್ಟು ಜನ. ನಿನ್ನೆ ಮೊನ್ನೆ ನಮ್ಮ ಅಂಜನ
ಎಲ್ಲರೂ ತಮ್ಮ ಸಲಹೆಗಳನ್ನು, ಸೂಚನೆಗಳನ್ನು ನೀಡಿ 4ನೇ ತಾರೀಕು ನಡೆಸುವಂತ ಕಾರ್ಯಕ್ರಮ ಸುಗಮವಾಗಿ.